ಮೊಳಗಲಿದೆ ವಿಜಯದ ಕಹಳೆ, ಮತ್ತೆ ಅರಳಲಿದೆ ಕಮಲ ಎಲ್ಲೆಡೆ. ಮತ್ತೆ ಮೋದಿ ಎಲ್ಲ ಕಡೆ, ಪ್ರತಿ ಹಳ್ಳಿ ನಾಡು. ಜನರ ಪ್ರೀತಿ ಬಿಜೆಪಿಗೆ, ಜನರ ನಂಬಿಕೆ ಮೋದಿಜಿ ತಾನೆ. ಜನರ ಪ್ರೀತಿ ಬಿಜೆಪಿಗೆ, ಜನರ ನಂಬಿಕೆ ಮೋದಿಜಿ ತಾನೆ. ಬಿಸಿಲ ನಾಡಲು ಬಿಜೆಪಿ ಮೊಳಗಲಿದೆ ವಿಜಯದ ಕಹಳೆ, ಮತ್ತೆ ಅರಳಲಿದೆ ಕಮಲ ಎಲ್ಲೆಡೆ. ಮತ್ತೆ ಮೋದಿ ಎಲ್ಲ ಕಡೆ, ಪ್ರತಿ ಹಳ್ಳಿ ನಾಡು. ಜನರ ಪ್ರೀತಿ ಬಿಜೆಪಿಗೆ, ಜನರ ನಂಬಿಕೆ ಮೋದಿಜಿ ತಾನೆ. ಜನರ ಪ್ರೀತಿ ಬಿಜೆಪಿಗೆ, ಜನರ ನಂಬಿಕೆ ಮೋದಿಜಿ ತಾನೆ.
ಪಕ್ಷದ ಮುಖಂಡ್ರೆ, ನಾಯಕರೇ, ಬಹಳ ದೊಡ್ಡಮಂಗಲದಲ್ಲಿ ಬಹಳ ಒಳ್ಳೆ ಲೀಡನ್ನ ತಾವು ಹೋದ್ ಸತಿ ನನ್ಗೆ ಕೊಟ್ಟಿದ್ದೀರಾ, ಕೊಡ್ತಾನೆ ಇದ್ದೀರಾ, ಈ ಸತಿನೂ ಕೊಟ್ಟೇ ಕೊಡ್ತೀರಾ ಅಂತ ಬಹಳ ನಂಬಿಕೆಯಿಂದ ಇದೆ. ನೋಡಪ್ಪ, ಹೇಳಿದ್ದನ್ನ ಮತ್ತೆ ತಪ್ಪು ಮಾಡದೆ ಅದು ಗೌರವ ಅಲ್ಲ ಅಂತ. ಪಟಾಕಿ ಹೊಡಿಬಾರ್ದು. ಬಹಳ ದೊಡ್ಡಮಂಗಲದ ಎಲ್ಲ ಮುಖಂಡರುಗಳು ದಯವಿಟ್ಟು ಇವತ್ತು 6 ಗಂಟೆ ಮೇಲೆ ಮನೆ
ಮತ್ತು ಜೆಡಿಎಸ್ ಕಾರ್ಯಕರ್ತರೇ, ಈಗಾಗಲೇ ನಮ್ಮ ಶಾಸಕರಾದಂತ ಕೃಷ್ಣಪ್ಪನವರು ಯಾವ ರೀತಿ ನಾವು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಕಿವಿ ಮಾತು ಹೇಳಿದ್ದಾರೆ. ನಿಜವಾಗ್ಲೂ ಈಗ ನೆಕ್ಸ್ಟ್ ಈಗ ಇವತ್ತು ನಾಳೆ ಬಹಳ ಮಹತ್ವವಾದ ದಿನ, ಈ ಚುನಾವಣೆಗೆ ಬಹಳ ಮಹತ್ವವಾದ ದಿನ. 6 ಗಂಟೆ ಆದ್ಮೇಲೆ ಇವತ್ತು ಬಹಿರಂಗ ಪ್ರಚಾರ ಮುಗಿಯುತ್ತೆ. ತಾವೆಲ್ಲ ಮನೆ ಮನೆಗೆ ತೆರಳಬೇಕು, ತಮ್ಮ ತಮ್ಮ ಜಾಗದಲ್ಲೇ ಇರಬೇಕು. ತಾವು ಬೇರೆ ತಮ್ಮ ತಮ್ಮ ಬೂತು ವ್ಯಾಪ್ತಿಯಲ್ಲಿ ಇದ್ದು ಕೆಲಸ ಮಾಡಿ. ಇವತ್ತು ಯಾರಾದ್ರೂ ಅಸಹಾಯಕರಿದ್ರೆ ಅವ್ರಿಗೆ ಯಾವ ರೀತಿ ಸಹಾಯ ಮಾಡಬೇಕು, ಮತಗಟ್ಟೆಗೆ ಯಾವ ರೀತಿ ಅವ್ರನ್ನ ಕರ್ಕೊಂಡ್ ಬರ್ಬೇಕು ಅನ್ನೋದ್ರ ಬಗ್ಗೆ ತಾವೆಲ್ಲ ಮುನ್ನೆಚ್ಚರಿಕೆ ವಹಿಸಬೇಕು.
ಮೊಳಗಲಿದೆ ವಿಜಯದ ಕಹಳೆ, ಮತ್ತೆ ಅರಳಲಿದೆ ಕಮಲ ಎಲ್ಲೆಡೆ. ಮತ್ತೆ ಮೋದಿ ಎಲ್ಲ ಕಡೆ, ಪ್ರತಿ ಹಳ್ಳಿ ನಾಡು. ಮೊಳಗಲಿದೆ ವಿಜಯದ ಕಹಳೆ, ಮೋದಿ ಎಲ್ಲ ಕಡೆ, ಪ್ರತಿ ಹಳ್ಳಿ ನಾಡು. ಜನರ ಪ್ರೀತಿ ಬಿಜೆಪಿಗೆ, ಜನರ ನಂಬಿಕೆ ಮೋದಿಜಿ ತಾನೆ. ಜನರ ಪ್ರೀತಿ ಅರಳಲಿದೆ ಕಮಲ ಎಲ್ಲೆಡೆ. ಮತ್ತೆ ಮೋದಿ ಎಲ್ಲ ಕಡೆ, ಪ್ರತಿ ಹಳ್ಳಿ ನಾಡು. ಜನರ ಪ್ರೀತಿ ಬಿಜೆಪಿ.